ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಒಂಟಿ ಕಾಡಾನೆ ಒಂದು ಇಲ್ಲೇ ಸುತ್ತಮುತ್ತ ಓಡಾಡ್ತಿದೆ ಅಂತ ಒಂದು ಲೊಕೇಶನ್ ಕೂಡ ಬಂದಿದೆ. Arjuna ಸಮಾಧಿ ಇದೆಯಲ್ಲ, ಅಲ್ಲಿಯ ಸುತ್ತಮುತ್ತ Arjuna ಸಮಾಧಿಯಿಂದ ಏನಿಲ್ಲ ಅಂದ್ರೂ 10 ಕಿಲೋಮೀಟರ್ ಆಸುಪಾಸು ಅಷ್ಟೇ. ಸೊ ಅಲ್ಲಿಯೇ ಓಡಾಡ್ತಾ ಇದೆ ಅಂತ ಒಂದು ಒಂಟಿ ಕಾಡಾನೆ. ಸೊ ಇದರಿಂದಾಗಿ ಎಲ್ಲರೂ ಕೂಡ ಎಚ್ಚರದಿಂದ ಇರಿ ಅಂತ ಒಂದು ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ಬಂದಿದೆ. ಸೊ ಆನೆ ಇರುವಂಥ ಜಾಗ ಕೂಡ ಗೊತ್ತಾಗಿದೆ. ಸೊ ಅಲ್ಲಿಯ ಸುತ್ತಮುತ್ತ ಓಡಾಡ್ತಾ ಇದೆ. ಆ ಒಂದು ಜಾಗ ಇದೆಯಲ್ಲ, Arjuna ಸಮಾಧಿ ಮಾಡಿರುವಂಥ ಜಾಗ, ಅಲ್ಲಿ ಸಿಕ್ಕಾಪಟ್ಟೆ ಆನೆಗಳಿದೆ. ಸಾಕಷ್ಟು ಆನೆಗಳು, ಕಾಡಾನೆಗಳು ಅಲ್ಲಿ ಓಡಾಡ್ತಾನೆ ಇರುತ್ತೆ. ಹೀಗಾಗಿ ಎಚ್ಚರದಿಂದ ಎಲ್ಲರೂ ಕೂಡ ಓಡಾಡಬೇಕಾಗುತ್ತೆ. ಸೊ ರಾತ್ರಿಯ ಸಮಯದಲ್ಲಂತೂ ಓಡಾಡಲೇಬಾರ್ದು. ಜೊತೆಗೆ ಸಂಜೆ ಟೈಮಿಂದಲೇ ಸ್ಟಾರ್ಟ್ ಆಗ್ಬಿಡುತ್ತೆ ಅದು ಇಲ್ಲಿ ಓಡಾಡೋಕ್ಕೆ, ಅಂದರೆ ಸ್ವಲ್ಪ ಆಚೆ ಬರೋಕ್ಕೆ. ಮೇವು ತಿಂತಾನೆ ಇರುತ್ತೆ, ಒಂದು ಜಾಗದಲ್ಲೇ ಇರೋದಿಲ್ಲ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತಾನೆ ಇರುತ್ತೆ. ಬೇರೆ ಕಾಡಾನೆ ಜೊತೆ ಫೈಟ್ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇರುತ್ತೆ. ಒಂಟಿ ಸಲಗ ಅಂತೂ ತುಂಬಾನೇ ಡೇಂಜರ್. ಸೊ ಹೀಗಾಗಿ ಲೊಕೇಶನ್ ಕೂಡ ಗೊತ್ತಾಗಿದೆ, ಅಲ್ಲೇ ಸುತ್ತಮುತ್ತನೇ ಕೂಡ ಇದೆಯಂತೆ, ಸುತ್ತಾಡ್ಕೊಂಡು ಐತಿಯಂತೆ. ಬಹುಶಃ Arjuna ಒಂದು ಪ್ರಾಣ ತೆಗಿತಲ್ಲ, ಅದೇ ಕಾಡಾನೆ ಇದ್ರೂ ಇರ್ಬೋದು ಅಂತ ಕೂಡ ಹೇಳಲಾಗುತ್ತಿದೆ. ನಿಜವಾದಂತ ಕ್ಲಾರಿಟಿ ಇನ್ನ ಕೂಡ ಸಿಕ್ಕಿಲ್ಲ, ಡೈರೆಕ್ಟ್ ಆಗಿ ಕಾಡಾನೆ ಇನ್ನ ಕೂಡ ನೋಡಿಲ್ಲ. ಆದ್ರೆ ಸಾಕಷ್ಟು ಜನ Arjunನ ಈಗಲೂ ಕೂಡ ನೆನಪು ಮಾಡ್ಕೊಳ್ತಾರೆ. Arjuna elephant ಅಂತ ಒಂದು ಮ್ಯಾಪ್ನಲ್ಲಿ ಹೊಡೆದ್ರೆ ನಿಮಗೆ ಡೈರೆಕ್ಟ್ ಲೊಕೇಶನ್ ಬೇರೆ ಸಿಕ್ಬಿಡುತ್ತೆ. ಹೋಗ್ಬೋದು, ಬೇಕಾದ್ರೆ ಸಮಾಧಿಯನ್ನು ನೋಡ್ಕೊಂಡ್ ಬರ್ಬೋದು. ಆದರೆ ಟೈಮಿಂಗ್ಸ್ ಇರುತ್ತೆ, ಆ ಒಂದು ಟೈಮ್ನಲ್ಲಿ ಹೋಗಬೇಕು. ಯಾವ್ಯಾವ ಟೈಮ್ನಲ್ಲಿ ಹೋದರೆ ಅಲ್ಲಿ ಬಿಡೋದಿಲ್ಲ, ಯಾಕೆಂದರೆ ಆಮೇಲೆ ಕಾಡಾನೆಗಳ ಕಾಟ ಕೂಡ ಇರುತ್ತೆ. ಅದು ಕಾಡಿನ ಒಳಗಡೆ ಸಮಾಧಿ ಇರೋದು. ಸೊ ಹೀಗಾಗಿ ತುಂಬಾ ಕಷ್ಟ ಆಗುತ್ತೆ. ಕರೆಕ್ಟಾಗಿರುವಂಥ ಟೈಮ್ಗೆ ಹೋದರೆ ಮಾತ್ರ ಅಲ್ಲಿ ಸಮಾಧಿಗೆ ಭೇಟಿ ಕೊಡೋಕ್ಕಾಗೋದು, ನಮಸ್ಕಾರ ಮಾಡೋಕ್ಕಾಗೋದು. ಸುಮ್ಮನೆ ಹೋದರೆ ಅಲ್ಲಿ ಬಿಡೋದಿಲ್ಲ. ವಾಚ್ ಗಾರ್ಡ್ ಇರ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಇರ್ತಾರೆ. ನಿತ್ಯ ನಾವು Arjunನ ಸ್ಮರಿಸುತ್ತೇವೆ. Arjunನ ನಾವು ತುಂಬಾನೇ ಹಚ್ಕೊಂಡು ಬಿಟ್ಟಿದ್ವಿ. ಅಪ್ಪು ಬಾಸ್ ಎಷ್ಟು ಇಷ್ಟಪಡ್ತಿದ್ವು ಅದೇ ರೀತಿ ನಾವು Arjunನನ್ನು ಕೂಡ ಇಷ್ಟಪಡ್ತಾ ಇದ್ವಿ. ಅಪ್ಪು ಬಾಸ್ ಬಿಟ್ಟೋದಾಗ ಎಷ್ಟು ಕಣ್ಣೀರು ಹಾಕಿದ್ವು, ಅದೇ ರೀತಿ Arjuna ಬಿಟ್ಟೋದಾಗ್ಲೂ ಕೂಡ ಕಣ್ಣೀರು ಹಾಕಿದ್ದೀವಿ. Arjuna ಬಿಟ್ಟೋದ್ಮೇಲೆ ಆತನ ಒಂದು ಕಾರ್ಯನಿಷ್ಠೆ, ಆತನ ಒಂದು ಸಾಧನೆ ಎಲ್ಲವೂ ಕೂಡ ಜಾಸ್ತಿ ಜನರಿಗೆ ಮುಟ್ಟಿದ್ದು. ತುಂಬಾನೇ ವರ್ಲ್ಡ್ ವೈಡ್ ಫೇಮಸ್ ಆಗೋದು, ಇಂಟರ್ನ್ಯಾಷನಲ್ ನ್ಯೂಸ್ ಆಗೋಯ್ತು. Arjuna ನಮಗೆ ನಿಜಕ್ಕೂ ಕೂಡ ಯಾವಾಗಲೂ ನೆನಪಾಗ್ತಾನೆ. ಅವನ ಒಂದು ನಿಜಕ್ಕೂ ಒಂದು ಪರಾಕ್ರಮ ಇದೆಯಲ್ಲ, ಒಂದು ವೀರ ಮರಣ ಹೊಂದಿರೋ ನಿಜಕ್ಕೂ ಕೂಡ ಗ್ರೇಟ್ ನಮ್ಮ Arjuna.